ಅಯ್ಯೋ ಚಿನ್ನು, ಅಳ್ಬೇಡ, ಸುಮ್ಮನಿರು. ನಿಮ್ಮ ಮಮ್ಮಿಗೆ ಏನೂ ಆಗಿಲ್ಲ, ಆರಾಮ ಅದಾಳಂತ. ಒಂದಿಟ್ಟು ವೀಕ್ ಆಗಿದ್ಲಂತ, ಅದಕ್ಕೆ ಬಿದ್ದಾಳ. ಸ್ವಲ್ಪ ನೀ ಅಳದ್ ಬಂದ್ ಮಾಡಿದ್ರೆ ಏನಾರ ಆಗತ್ತೆ ನೋಡವ.
ರಂಜಿತಾ ಆಂಟಿ, ಯಾಕೆ ಅವು ಇನ್ನ ಮಾತಾಡುವಳ್ ನನ್ ಜೊತೆಗೆ? ಅಪ್ಪ ಫೋನ್ ಮಾಡಿದ್ರು, ಅಪ್ಪನು ಫೋನ್ ತೆಗಿವಲ್ಲ ಆಂಟಿ.
ರಂಜಕ್ಕ, ಓ ಎಚ್ರತ. ಯವ್ವ, ನೋಡಲ್ಲಿ ನಿನ್ನ ಮಗಳು ಅಗಲಿಂದ ಹಿಂಗ ಅಳಕತ್ತಾಳ ಒಂದ ಸಮನ. ಅದ್ರಾಗ ಏನವ ನಿಮ್ಮ ಮನೆಯರು ಎಷ್ಟೊತ್ತಾತ್ನ ಫೋನ್ ಮಾಡಕ, ಒಟ್ಟ ಯಾರು ಫೋನ್ ತೆಗಿವಲ್ರು. ಹಿಂಗಾದ್ರೆ ಹೇಗ? ನೀನು ನೋಡಿದ ದವಾಖಾನೆಗೆ ತಂದು ಹಾಕಿನಿ, ಒಂದಿಟ್ಟು ಫೋನ್ ತೆಗೆದು ಎತ್ತಿ ಏನು ವಿಷಯ ಏನಾರ ಕೇಳ್ಬೇಕ. ನೀನು ಫೋನಿಲ್ ಮಾಡ್ದೆ, ನಾನು ಫೋನಿಲ್ ಮಾಡ್ದೆ, ಮತ್ತು ಡಾಕ್ಟ್ರು ಸಿಸ್ಟರ್ಗಳು ಎಲ್ಲರ ಫೋನ್ಲು ಮಾಡಿದ್ ನೋಡು. ಏನು ಮಾಡಿದ್ರು ಮರಿಯೇ ತೆಗಿಲ್ಲ ನಿನ್ನ ಗಂಡ.
ಓ, ಪೇಷಂಟಿಗೆ ಪ್ರಜ್ಞೆ ಬಂತಾ? ಹೆಂಗದಿರಮ್ಮ ಈಗ?
ಹ್ಞೂ ಸರ, ಈಗ ಆರಾಮದೇನು ಸರ. ಏನಾಗಿತ್ತು ಸರ್ ಈಕಿಗೆ?
ನೋಡ್ರಮ್ಮ, ದಮ್ಮು ಭಾಳ ಐತಿ, ಪೂರಾ ಎದಿಗೂಡ್ನಾಗೆಲ್ಲ ಇನ್ಫೆಕ್ಷನ್ ಆಗ್ಬಿಟ್ಟೈತಿ. ನಾನು ಅವರಿಗೆ ಅವ್ರ ಯಜಮಾನ್ರು ಮೊನ್ನೆ ಕರ್ಕೊಂಬಂದಾಗೂ ನಾ ಹೇಳಿದ್ದೆ, ಅದು ಹಿಂಗೆ ಬಿಟ್ರೆ ಭಾಳ ಕಷ್ಟ ಆಗತ್ತೆ ಅವ್ರಿಗೆ, ಉಸಿರಾಡ್ಸೋದು ತೊಂದರೆ ಆಗಿ ಚಕ್ರ ಬಂದು ಬೀಳ್ತಾರ ಅಂತ ಹೇಳಿ ನಾನು. ಅವ್ರು ಆದರೂ ಅಡ್ಮಿಟ್ ಮಾಡಿಲ್ಲ, ಕರ್ಕೊಂಬಂದಿಲ್ಲ. ಒಂದು ಒಂದು ಮೈನರ್ ಒಂದು ಆಪ್ರೇಷನ್ ಮಾಡ್ಬೇಕು ಅವರಿಗೆ. ಹಾಗಾಗಿ ಅವ್ರಿಗೆ ಭಾಳ ಎದೆ ನೋವೆಲ್ಲ ಬರುತ್ತಮ್ಮ. ಎಲ್ಲದಾರಮ್ಮ ಅವ್ರ ಮನೆಯವರು?
ಸರ, ಎಲ್ಲೇ ಊರಿಗೆ ಹೋಗ್ಯಾರ ಸರ. ಅಲ್ಲಿ ಅವ್ರ ನೆಟ್ವರ್ಕು ಸಿಗವಲ್ ಸರ, ಅದಕ್ಕೆ ಅವರು ಫೋನ್ ತೆಗ್ದಿಲ್ಲ ಸರ.
ಅಯ್ಯೋ ಅಲ್ಲಮ್ಮ, ಒಂದು ಕೆಲಸ ಮಾಡಿ, ಈಗ ಮನೆ ಕರ್ಕೊಂಡೋಗಿ. ಯಾಕಂದ್ರೆ ಮೈನರೋ ಮೇಜರೋ ಒಟ್ಟು ಮೈನರ್ ಆಪ್ರೇಷನ್ನ ಮಾಡಬೇಕು. ಅದ್ರ ಜೊತೆಗೆ ಯಾರು ಇರಬೇಕಲ್ಲ. ಪಾಪ ಸಣ್ಣ ಕೂಸು ಹೆಂಗೆ ಸೈನ್ ಮಾಡುತ್ತಮ್ಮ? ಆಮೇಲೆ ನೀವು ಸೈನ್ ಮಾಡಕ್ಕೆ ಬರಲ್ಲ. ಯಾರು ತಂದೆ ತಾಯಿನೋ ಇಲ್ಲ ಗಂಡನೋ ಈ ಥರ ಗಾರ್ಡಿಯನ್ಸ್ ಯಾರು ಇದ್ರೆ ಮಾಡ್ಬೋದು. ಆ ಚಿಕ್ಕ ಮಗು ಕೈಲಿ ಹೆಂಗೆ ಸೈನ್ ಮಾಡ್ಸೋಕ್ಕಾಗತ್ತಮ್ಮ? ನಿಮ್ಮ ಕೈಲೂ ಬರಲ್ಲ, ಅಕ್ಕಪಕ್ಕದವ್ರ ಕೈಲಿ. ಸರಿ, ಅವರು ಯಜಮಾನ್ರು ಬರೋವರೆಗೂ ಕಾಯೋಣ. ಇವತ್ತು ನಾ ಡಿಸ್ಚಾರ್ಜ್ ಮಾಡ್ತೀನಿ, ಕರ್ಕೊಂಡೋಗಿ. ಮೆಡಿಸಿನ್ಸ್ ಎಲ್ಲ ಕರೆಕ್ಟಾಗಿ ಕೊಡಿ. ಅವ್ರು ಮೆಡಿಸಿನ್ಸು ತೊಗೊಂಡಿಲ್ಲ ಅನ್ಸತ್ತೆ ನನಗೆ. ಹಾಗಾಗಿ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಆಗಿರೋದ್ರಿಂದ ತಲೆ ಸುತ್ತು ಬಂದು ಬಿದ್ದಾರೆ. ಹಿಂಗೆ ರಿಪೀಟ್ ಆದ್ರೆ ಖರೇನ ಅವ್ರಿಗೆ ಭಾಳ ತ್ರಾಸಾಗುತ್ತಮ್ಮ. ಇವಾಗ ಡಿಸ್ಚಾರ್ಜ್ ಮಾಡ್ತೀನಿ, ಮನೆಗೆ ಕರ್ಕೊಂಡೋಗಿ ನೋಡ್ಕೊಳ್ಳಿ, ಆಯಿತಾ?
ಹ್ಞೂ ಸರ್, ಆತಾಳ್ರಿ. ರಂಜಿತಕ್ಕ, ಎಲ್ಲ ನಿನಗ ಗೊತ್ತೈತಲ್ಲ ವಿಷಯ. ಇವ್ರು ನೋಡಿದ್ರೆ ಏನು ಮಾಡಿದ್ರು ಫೋನ್ ತೆಗಿವಲ್ರು. ಈಗ ಏನು ಮಾಡಲಿ ನೋಡು. ನಾ ಏನು ಹೇಳ್ತೀನಂದ್ರ, ಒಂದು ನಿಮಿಷ ತಡಿ, ನಿನ್ನ ಮಗಳು ಹೊರಗೆ ಕಳಿಸ್ತೀನಿ. ಅಮ್ಮೋ ಪುಟ್ಟ, ಒಂದಿಷ್ಟು ಹೊರಗೆ ಹೋಗಿ ಆ ಸಿಸ್ಟರ್ನ ಕರೆದು ಹೋಗವ. ಯಾಕಂದ್ರೆ ನಿಮ್ಮ ಮಮ್ಮಿಗೆ ಏನ ನೀರು ಕುಡಿಬೇಕನ್ಸಿತ್ತಂತ, ಕುಡಿಬೇಕಾ ಕುಡಿಬಾರ್ದ ಅಂತ ಕೇಳಬೇಕು. ಕರ್ಕೊಂಬೋಗ ಬಂಗಾರಿ. ಲಘು ಬಾ.
ಇನ್ನು ನೀನು ಕಾಯೋದ್ರಾಗ ಅರ್ತಿಲ್ಲ ನೋಡವ. ನಾ ಏನು ಹೇಳ್ತೀನಂದ್ರ, ಈಗ ನಿನ್ನ ಗಂಡನ ಮನೆಯಾಗ ವಿಷಯ ಗೊತ್ತಾಗಲೇಬೇಕು. ನಿಂದು ಆರೋಗ್ಯ ನೋಡಿದ್ರೆ ಒಂಚೂರು ಚಲೋ ಇಲ್ಲ. ನಾ ಏನು ಹೇಳ್ತೀನಂದ್ರ, ಬಡ ಬಡ ಮಗಳ ಕರ್ಕೊಂಡು ನಿನ್ನ ಗಂಡನ ಮನೆಗೆ ಹೋಗು. ನೋಡು, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತೀನಿ. ಒಂಚೂರು ಏನಾರ ಹೆಚ್ಚು ಕಮ್ಮಿ ಆದ್ರೂ ಯಾರು ಬರ್ತಾರೆ ಸುಖ ನೀ ನೋಡಕ? ಯಾರು ಬರ್ತಾರೆ ಹೇಳು? ನಿನ್ನ ಮಗಳದು ನೀ ಹಡ್ದಿರೋದು ಗಂಡು ಮಗು ಅಲ್ಲ, ಹೆಣ್ಣು ಮಗು. ಈಗಿನ ಕಾಲದಾಗ ಒಂಟಿ ಹೆಣ್ಣು ಮಗು ಬದುಕೋದು ಕಷ್ಟ ಸುಖ. ನೀ ನಿನಗ 108 ಹೇಳವಲ್ಲಕ್ಕ, ನೀನು 108 ಭಾಷೆ ಕೊಟ್ಟಿರುವಲ್ಲಕ್ಕ. ಇಂಥ ಟೈಮ್ನಾಗ ನೀನು ಆತನ ನಂಬ್ಕೊಂಡು ಈಗ ನೋಡೀಗ ಇಂಥ ಟೈಮ್ನಾಗ ಯಾರು ಇರ್ಬೇಕು ಜೊತೆಗೆ? ಗಂಡ ಆದಾತ ನೋಡ್ಕೊಂಡು ಹೋಗ್ಬೇಕು. ಫೋನ ತೆಗಿವಲ್ಲವ ನಿನ್ನ ಗಂಡ. ಇನ್ನು ನೀನು ಇದನ್ನ ಬಿಟ್ರೆ ಹೇಳ್ತೀನಿ ತಂಗಿ, ನೀ ಸತ್ಯ ಅಂದ್ರೆ ನಿನ್ನ ಮಗಳು ಬೀದಿ ಬರ್ದಾವಡು. ಇಲ್ಲಡಿಲ್ಲಿ ಹದ್ದು ನಾಯಿ ಹರ್ಕೊಂಡ್ ತಿಂದಾಗ ಹರ್ಕೊಂಡ್ ತಿಂದ್ಬಿಡ್ತಾರೆ ನಿನ್ನ ಮಗಳನ್ನ. ನಾವು ನೋಡವ, ನಾವು ಒಂದು ಹೊತ್ತು ದುಡ್ದು ಒಂದು ಹೊತ್ತು ಉಣ್ಣಾರು. ನಾವರ ಹ್ಯಾಗೆ ಸಾಕ್ತೀವ ನಿನ್ನ ಮಗಳನ್ನ? ಕಣ್ಣಿಲೆ ಕಂಡು ಕಂಡು ಹ್ಯಾಗೆ ಬೀದಿಗೆ ಬಿಡೋಕ್ಕಾಗತ್ತ? ಅರ್ಥ ಮಾಡ್ಕೋ ಸುಕನ್ನಿ, ಹೇಳೋದೊಂದಿಟ್ಟು ಕೇಳು. ಬಡ ಬಡ ಕರ್ಕೊಂಡು ನಡಿ, ಆಪರೇಷನ್ ಒಂದು ಮಾಡಿಸ್ಬೇಕಂತ. ಅದು ಏನಾಗತ್ತ ನೋಡುನು. ಸಾಯ್ತೀಯಾ ನಿನ್ನ ಗಂಡನ ಮನ್ಯಾಗ ಸಾಯಂತಿ ನೋಡ. ಯಾಕ ನೀ ಹೇಳೋದು ಕರೆ ಐತ್ಬೆ, ಕರೆನ. ನನಗೆ ನನ್ನ ಚಿಂತೆ ಇಲ್ಲ ಬೇ. ನನಗೇನಾರ ಆದ್ರೆ ನನ್ನ ಮಗಳದ್ದು ಹ್ಯಾಗನ್ನೋದು ನನಗೆ ಆಗ್ಬಿಟ್ಟೈತಿ. ಇವತ್ತು ಮಾಡ್ದಂಗೆ ಮತ್ತೆ ಯಾವಾಗಾರ ಇವ್ರು ಮಾಡಿದ್ರೆ ನಾ ಏನು ಮಾಡ್ಲಿ ಬೇ ಅಕ್ಕ? ಕರೆನ ಮನ್ಸಿಗೆ ಭಾಳ ತ್ರಾಸಾಗಿತ್ತವ ನನಗೆ. ನಾನಂತೂ ಯಾರ ಮಾತು ಕೇಳಲ್ಲ, ಇನ್ನಿಲ್ಲಲ್ಲ ನಾನು. ನಾನು ಹೊಕ್ಕಿನ್ ಬೇ. ಕರಿ ಇಲ್ಲಿ ಚಿನ್ನನ್ ಕರಿ, ಚಿನ್ನನ್ ಕರ್ಕೊಂಡು ಇವ್ರು ಎಲ್ಲತ್ರ ಅಲ್ಲಿಗೆ ಹೊಕ್ಕಿ ನಾನು, ಕರಿ. ಹ್ಞೂ ಆತಾತು, ನಾನೆಲ್ಲ ನಿನ್ನನ್ನು ಕರ್ಕೊಂಡೋಗಿ ಎಲ್ಲಿ ಅಂತ ಹೇಳು, ಬಿಟ್ಟು ಬರ್ತೀನಿ. ಆಮೇಲೆ ಅಲ್ಲೇ ನಾನು ಅಲ್ಲೇ ಇರ್ತೀನಿ, ಮನೆ ಒಳಗೆಲ್ಲ ಬರೋದಿಲ್ಲ. ಹಂಗೇನ್ರ ಅವ್ರ ಮನೆಯವ್ರ ಜಗಳ ಪಗಳ ಮಾಡಿ ಹೊರಗೆ ಪರಗೆ ಹಾಕಿದ್ರೆ, ಮೊದ್ಲ ನೀ ಆರಾಮಿಲ್ಲಾರ್ದಕ್ಕೆವ, ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡಬೇಕು ನೋಡು. ಅವ್ರ ಮನೆಯವ್ರು ನೀನು ಒಳಗೆ ಕರ್ಕೊಳ್ಳಿಲ್ಲ ಅಂದ್ರೆ ಮಾತ್ರ ನೀನು ಮುಂದೆ ಏನು ಮಾಡ್ಬೇಕನ್ನೋದು ಈಗ ಯೋಚನೆ ಮಾಡು. ಏನು ಮಾಡ್ಲಿ ಬೇಯಕ್ಕ, ನನ್ನ ಮಗುಗೂ ಒಂದಿಟ್ಟು ವಿಷ ಕೊಟ್ಟು ನಾನೇ ಸತ್ತು ಬಿಡ್ತೀನಿ ಬಿಡು ಯವ್ವ. ಐ ನಿನ್ನ ಮಬ್ಬ, ಹಳೆ ಮಬ್ಬ, ಏನು ಮಬ್ಬ ಹಡ್ರತೀಯ ನಿಮ್ಮ ಅವನು? ಮತ್ತು ಪೊಲೀಸು, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಾನೂನು ಅಂತ ಎದಕ್ಕದಾವು? ಉಪ್ಪು ಖಾರ ಹಾಕಿ ಎಣ್ಣೆಕದವನ? ಆ ನಿನ್ನ ನೋಡ, ಕರ್ಕೊಳ್ಳಿಲ್ಲ, ಸೀದಾ ಹೋಗೋಣ ಪೊಲೀಸ್ ಸ್ಟೇಷನ್ಗೆ, ಕಂಪ್ಲೇಂಟ್ ಕೊಡೋಣ. ಜಕ್ಕಸ್ತ ಕರ್ಕೊಂಡು ಮನ್ಯಾಗ ಇಡ್ತಾರೆ. ಕೊನೆಗೆ ನೀನು ಆಪರೇಷನ್ ಆಗೋವರೆಗ್ಯಾರ ನಿನ್ನ ಮಗಳು ನಿನ್ನ ಸೇಫ್ಟಿಗ್ಯಾರ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಹೇಳೋದು ಕೇಳು. ನಾವು ಆಜು ಬಾಜುದಾರು ಒಂದಿನ ಬರ್ತೀವಿ, 2 ದಿನ ಬರ್ತೀವಿ, ದಿನ ಯಾರು ಬರೋದಿಲ್ಲ. ಹೇಳೋದು ಅರ್ಥ ಮಾಡ್ಕೋ. ಹ್ಞೂ ಯಾಕ, ಹಂಗ ಮಾಡೋಣ. ಕರ್ಕೊರವ ಚಿನ್ನನ್ ಕರ್ಕೊ ಹೋಗೋಣ. ಹ್ಞೂ ನಡಿ. ಇದ ಮನೆ ಹೌದಲ್ಲ ಯವ್ವ?
ಹ್ಞೂ, ಇದ ಮನಿ ಅಕ್ಕ, ನಂಗೆ ಗೊತ್ತೈತಿ, ಇದ ಮನಿ. ಕರಿ ಕರಿ, ನಿನ್ನ ಗಂಡನ್ ಕರಿ. ಹ್ಞೂ ರೀ ರೀ.
ಅಪ್ಪ.
ಕರಿಯವ್ವ ಚಿನ್ನು, ಹೋಗು ಒಳಗೆ ಹೋಗಿ ಅವು ಬಂದೈತೆ ಅಂತ ಹೇಳಿ ನಿಮ್ಮ ಅಪ್ಪನ ಕರ್ಕೊಂಬೋಗು, ಹೋಗು ಒಳಗ.
ಕರ್ಕೊಂಡ್ ಬರ್ತೀನಿ ತಡಿ. ಅಪ್ಪ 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 ಅಪ್ಪ.
ಯಾರದು? ನೋಡ್ರೆ, ಯಾರ ಹುಡುಗಿ ಕರೆಕತ್ತೈತಿ?
ಅಪ್ಪ ಅಪ್ಪ.
ಅಯ್ಯ ಕೂಸ, ಯಾರವ ನೀನು? ಯಾರು ಬೇಕಾಗಿತ್ತು ನಿನಗ?
ಅಜ್ಜ, ನಮ್ಮಪ್ಪ ಬೇಕಿತ್ತು, ನಮ್ಮಪ್ಪನ ಕರೀರಿ ಅಜ್ಜ.
ಯಾರವ್ವ ನೀನು? ಯಾರು ಬೇಕಿತ್ತು ನಿಂಗ? ನಿಮ್ಮ ಅಪ್ಪಾಜಿ ಯಾಕೆ ನಮ್ಮ ಮನೆಗೆ ಇರ್ತಾರ?
ಅಂಟಿ ಅಂಟಿ, ನಮ್ಮ ಮಮ್ಮಿ ಹೇಳಲ್ಲ ಈತ ನಮ್ಮ ಅಪ್ಪಾಜಿ ಮನಿ ಅಂತ. ಅವ್ವ ಬಂದಾಳ, ಹೊರಗ್ ಬಾ ಅಂತ ಕರ್ಕೊಂಬಾ ಅಂತಂದ್ಲು.
ಯಾರ್ದ ಮನೆಗೆ ಹೋಗ್ ಬದ್ಲು ಯಾರ್ದ ಮನೆಗೆ ಬಂದಂಗಾಗ್ಯವ? ನೀನು ಈ ಊರಕ್ಕಿನೂ ಅಲ್ಲ, ನಮ್ಮ ಓಣಿಯಕ್ಕಿನೂ ಅಲ್ಲ.
ನಾನು ಈ ಊರಕ್ಕೆ ಅಲ್ಲ, ನಮ್ದು ಕೊಪ್ಪಳ. ನಾನು ನಮ್ಮಪ್ಪ ನಮ್ಮವ್ವ ನಾವು ಕೊಪ್ಪಳದಾಗ ಇರ್ತೀವಿ. ಆದ್ರ ನಮ್ಮಪ್ಪನ ಊರಿದು.
ಯಾರ ದಾರಿ ತಪ್ಪು ಬಂದಾಳ ಅನ್ಸತ್ರಿ ಮಾವರ, ಕಳಿಸ್ಬಿಟ್ಟು ಬರ್ತೀನಿ ತಡ್ರಿ ಹೊರಗೆ. ಯಾರು ಅದಾರ ನೋಡ್ತೀನಿ ಆಕಿ ಕಡೆಲಾರ. ಏನ್ ನೋಡ, ಏ ಸುಕನ್ನಿ, ಯಾಕ ಯಾರು ಬರುವಲ್ಲಿಲ್ಲ? ನಿನ್ನ ಮಗಳು ಅತ್ಲಾಗ ಹೋದ್ಲ. ನಾವು ಒಳಗೆ ಹೋಂಬಾ, ಹಿಂಗೆ ನಿಂತ್ರ ಬಗೆ ಹರಿಯೋದಿಲ್ಲ ಇದು.
ಹ್ಞೂನವ್ವ, ಆತು ಬಿಟ್ಟು ಹೋಗು.
ಅವ್ವ.
ಯಾರು ಬೇಕಿತ್ರಿ ಅಕ್ಕಾರ? ಯಾರು ನೀವು? ಹೋ, ನಿಮ್ಮ ಮಗಳಿಕೆ ಅನ್ರಿ? ನೋಡ್ರಿ, ದಾರಿ ತಪ್ಪಿ ನಮ್ಮನೆ ಬಂದಂಗ ಹೇಳಿ ನೋಡ್ರಿ. ಅಕ್ಕಾರ, ಆಕೇನು ದಾರಿ ತಪ್ಪಿ ಬಂದಿಲ್ರಿ, ಅವ್ರ ಅಪ್ಪನ ಮನೆಗೆ ಆಕೆ ಬಂದಾಳ್ರಿ. ಏನು ಹೇಳಕತ್ತೀರಿ ನೀವು?
ಇರವ್ವ ಅನ್ಸಕ್ಕ, ನೀ ಒಂದಿಟ್ಟಿರು. ಏ ಮುದುಕಿ.
ಏನ್ರಿ, ಯಾರು ಇವರು? ಯಾರು, ಏನು ಬೇಕಿತ್ರಿ ಅಕ್ಕರ? ಶಿವನಗೌಡ್ರ ಮನೆ ಇದ ಅಲ್ರಿ?
ಅವ್ವ.
ಇಲ್ವಾ? ಹ್ಞೂ ಹೌದು, ಇದೊಂದು ಶಿವನಗೌಡ್ರ ಮನೆ. ನೀವ್ಯಾರು? ನಾನು ಹೇಳವ್ವ, ನೀವ್ಯಾರು? ಯಾಕೆ ಬೇಕು ಶಿವನಗೌಡ?
ಶಿವನಗೌಡ ನಮ್ಮಪ್ಪ. ಯಾಕ್ ಬೇಕಂದ್ರ ಏನ್ ಹೇಳ್ಬೇಕು? ನಮ್ಮಪ್ಪ ಬೇಕು, ನಮ್ಮ ಅವ್ಗ ಆರಾಮಿಲ್ಲ ಅಲ್ಲಿ.
ಏನು ನೀನು? ಯಾಕ, ಭಾಳ ಉಪಕಾರ ಆತ್ಬೆ. ಇನ್ನು ಮುಂದೆ ನಾನು ನೋಡ್ಕೊತೀನಿ, ನೀನೇನು ಹೊರಡು. ಇಲ್ಲಿವರೆಗೆ ನಿನಗೆ ಭಾಳ ತೊಂದರೆ ಕೊಟ್ಟಿನವ ನಾನು, ಇನ್ನು ತೊಂದರೆ ಕೊಡೋಕೆ ನಾ ತಯಾರಿಲ್ಲ. ಭಾಳ ಉಪಕಾರ ಆತವ ಯಾಕ, ಹೋಯ್ ಬಾ ನೀ. ಹ್ಞೂನವ ತಂಗಿ, ಭಾಳ ಯೋಚನೆ ಮಾಡಕ್ಕೆ ಹೋಗ್ಬೇಡ. ಆತು, ನಾವು ಬರ್ಲ ಯವ್ವ? ನಾನು ಮಕ್ಕಳನ್ನ ಮರಿನ ಕಳಿಸ್ಬೇಕಲ್ಲ ಸಾಲಿಗೆ. ಬರ್ತೀನಿ, ಹುಷಾರ. ಹಂಗೇನ್ರ ಇದ್ರೆ ಫೋನ್ ಮಾಡ, ನಾ ಬರ್ತೀನಂತ ಯವ್ವ. ಚಿನ್ನು.
ಹ್ಞೂ ಆಂಟಿ.
ನೀನು ನೀನು
ಆಕಿ ನಿನ್ನ ಮುದ್ದಿನ ಮಗ, ಕೊನೆಯ ಮಗನ ಯಾಣ ಹೆಂಡತಿ, ಅಷ್ಟು ಗೊತ್ತಾಗಲಿಲ್ಲ ನಿನಗ?
ಎಲ್ಲ ಹಾಳಾಗೋತ್ ನೋಡ್ರಿ. ಇದು ಒಂದು ಬಾಕಿ ಇತ್ತು, ಇದು ಆತ್ ನೋಡ್ರಿ ಮಾವರ, ಇದು ಆತ್ ನೋಡ್ರಿ.
ಏ ಹುಚ್ಚಿ, ಹೇಳ ಯವ್ವ ಮಗಳ, ಹೇಳ.
ಅಮ್ಮರ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಾನೇನು ಇಲ್ಲಿ ಇರ್ಬೇಕಂತ ಬಂದಿಲ್ಲ, ನಿಮಗೆ ಯಾರಿಗೂ ತೊಂದರೆ ಕೊಡ್ಬೇಕಂತನೂ ಬಂದಿಲ್ರಿ. ದಯಮಾಡಿ ಕೈ ಮುಗಿದು ಕೇಳ್ತೇನ್ರಿ, ಶಿವಣ್ಣರ್ನ ಒಂದಿಟ್ಟು ಹೊರ ಕರೀರಿ. ಥೂ ನಾಚಿಗೇಡಿ, ಶಿವಣ್ಣ ಅಂತ ಶಿವಣ್ಣ, ಗಂಡಗ ಮಾಡ್ಕೊಂಡಿರೋ ಗಂಡಗ ನಿನ್ನ ಮಗಳ ಅಪ್ಪಗ ಅಣ್ಣಂತ ಕರಿಯಕ್ ನಾಚಿಕಾಗಲ್ಲ ನಿನಗೆ? ಅಕ್ಕರ, ನೀವು ನಾಲಿಗೆ ಬಿಗಿ ಹಿಡಿದು ಮಾತಾಡ್ರಿ. ನನ್ನ ಗಂಡ ಶಿವನಗೌಡ್ರ ಅಲ್ರಿ. ನನಗ ನೋಡ್ರಿ, ಶಿವಣ್ಣರ್ನ ಕರೀರಿ ಅಷ್ಟ. ನನ್ನ ಗಂಡ ಯಾರು ಏನು ನಾನು ಅದನ್ನು ಹೇಳಲ್ಲ ಅಂತ ಹೇಳಿ ನಾನು ಶಿವಣ್ಣರಿಗೆ ಮಾತು ಕೊಟ್ಟೀನ್ರಿ. ದಯವಿಟ್ಟು ನಮ್ಮ ಅಣ್ಣನ ಕರೀರಿ, ಶಿವಣ್ಣರ್ನ ಕರೀರಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಚಿನ್ನು, ನೀವು ಅಪ್ಪಾಜಿ ಕರಿಯಮ್ಮ.
ಅಪ್ಪ, ಅಪ್ಪ, ಅಪ್ಪ.